ಎಸ್, ಇನ್ನು Bengaluru ಇನ ಮಾದಾವರದ ಆವರಣದಲ್ಲಿ Bengaluru Tech Summit ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗ್ತಾ ಇರುವಂಥದ್ದು. ಇವತ್ತು ಕೊನೆ ದಿನವಾಗಿದೆ. ಇವತ್ತು ರಾಜ್ಯದಲ್ಲಿ ಉದ್ಯಮಿಗಳನ್ನ ಸ್ಥಾಪಿಸಲಿರುವಂತಹ ಸಂಸ್ಥಾಪಕರು, ನವೋದ್ಯಮಿಗಳ ಚಿಂತನ ಮಂಥನ ನಡೀತಾ ಇದೆ. ಸಾವಿರಕ್ಕೂ ಹೆಚ್ಚು ಹೂಡಿಕೆದಾರರು, ಐನೂರಕ್ಕೂ ಹೆಚ್ಚು ಭಾಷಣಕಾರರು, ಸಾವಿರಕ್ಕೂ ಹೆಚ್ಚು ಪ್ರದರ್ಶಕರು, ಹದಿನೈದು ಸಾವಿರಕ್ಕೂ ಹೆಚ್ಚು ಪರಿಣಿತರು, ಐವತ್ತು ಸಾವಿರಕ್ಕೂ ಹೆಚ್ಚು ಸಂದರ್ಶಕರು, ಅರವತ್ತು ದೇಶಗಳ ಪ್ರತಿನಿಧಿಗಳು ಭಾಗಿಯಾಗಿದ್ದಾರೆ. ಸಚಿವ Priyank Kharge ಕೂಡ ಇದ್ದು ವಿವಿಧ ಹೂಡಿಕೆದಾರರ ಜೊತೆ ಸಮ್ಮೇಳನ ವೀಕ್ಷಿಸ್ತಾ ಇದ್ದಾರೆ. ಮಾತನಾಡಿದ್ದಾರೆ Priyank Kharge, ಕೇಳೋಣ ಬನ್ನಿ.
Bengaluru Tech Summit ಅಡಿಯಲ್ಲಿ ಫ್ಯೂಚರ್ ಮೇಕರ್ಸ್ ಕಾನ್ಕ್ಲೇವ್ ಅಂತ ಮೊದಲನೇ ಬಾರಿಗೆ ಮಾಡ್ತಾ ಇದ್ದೀವಿ. ಒಂದೇ ಸೂರಡಿನಲ್ಲಿ ಹತ್ತು ಸಾವಿರ ಜನ ನವೋದ್ಯಮಿಗಳನ್ನು ನಾವು ಸೇರಿಸಿ ಕೆಲವು ಇಂಪಾರ್ಟೆಂಟ್ ಪರ್ಸ್ನಾಲಿಟೀಸ್ ಯಾರಿದ್ದಾರೆ ಅವ್ರ ಹತ್ರ ಅವರಿಗೆ ಸಂವಾದವನ್ನು ಮಾಡಿಸ್ತಾ ಇದ್ದೀವಿ. ಶುಭಂ ಶುಕ್ಲಾ ಇರ್ಬೋದು, ಸಾನಿಯಾ ಮಿರ್ಜಾ ಅವ್ರು ಇರ್ಬೋದು, ನಮ್ಮ ಜೆಪ್ಟೋ ಸಿ ಇ ಒ ಅವ್ರು ಇರ್ಬೋದು. ಆದರೆ ಅವರ ಏನು ಒಂದು ಜೀವನದ ಪಯಣ, ಆಗುಹೋಗುಗಳು, ಮತ್ತು ಯಾವ ರೀತಿ ಅವರು ಯಶಸ್ಸನ್ನು ಸ್ವೀಕಾರ ಮಾಡಿರ್ತಾರೆ, ಯಾವ ರೀತಿ ಅವರು ವೈಫಲ್ಯವನ್ನು ಸ್ವೀಕಾರ ಮಾಡ್ತಾರೆ, ಇದೆಲ್ಲನೂ ಕೂಡ ನವೋದ್ಯಮಿಗಳಿಗೆ ಭಾಳ ಇಂಪಾರ್ಟೆಂಟ್ ಇರುತ್ತೆ. ನವೋದ್ಯಮಗಳಿಗೆ ಮೊದಲನೇ ಬಾರಿಗೆ ಒಂದೇ ವೇದಿಕೆಯಲ್ಲಿ ಸರ್ಕಾರ ಮತ್ತು ಖಾಸಗಿ ಸಂಸ್ಥೆಗಳು ಸೇರಿ ಸುಮಾರು ಆರುನೂರು ಕೋಟಿ ರೂಪಾಯಿಯನ್ನು ನಾವು ವಿತರಣೆ ಮಾಡ್ತಾಯಿದ್ದೀವಿ. ಖಾಸಗಿ ಸಂಸ್ಥೆಗಳಿಂದ ಸುಮಾರು ನಾನ್ನೂರ ಮೂವತ್ತು ನಾನ್ನೂರ ಅರವತ್ತೆರಡು ಕೋಟಿ ರೂಪಾಯಿ ವಿತರಣೆ ಮಾಡ್ತಾಯಿದ್ದಾರೆ. ನಮ್ಮ ಕಡೆಯಿಂದ ನೂರ ನಲವತ್ತ್ಮೂರು ನವೋದ್ಯಮಗಳನ್ನು ನಾವು ಐಡೆಂಟಿಫೈ ಮಾಡಿ ಅವ್ರಿಗೆ ಕೂಡ ನಾವು ಏನು ಗ್ರಾಂಟನ್ನು ನಾವು ನೀಡ್ತಾ ಇದ್ದೀವಿ. ಸೊ ಒಟ್ಟಾರೆ ಇದು ಫ್ಯೂಚರ್ ಮೇಕರ್ಸ್ ಕಾನ್ಕ್ಲೇವ್ನಲ್ಲಿ ಶುಭಾಂಶು ಶುಕ್ಲಾ ಅವ್ರು ಇರ್ಬೋದು, ಸಾನಿಯಾ ಮಿರ್ಜಾ ಅವ್ರು ಇರ್ಬೋದು, ನಮ್ಮ ರಿಚಾ ಗುಪ್ತಾ ಅವ್ರು ಇರ್ಬೋದು, ನಮ್ಮ ಮಹಿಳಾ ತಂಡದ ಕ್ರಿಕೆಟ್ ತಂಡದ ವಿಕೆಟ್ ಕೀಪರು, ಬ್ಯಾಟ್ಸ್ಮ್ಯಾ ಬ್ಯಾಟ್ಸ್ವುಮೆನ್ನು ಅವರೆಲ್ಲರೂ ಬರ್ತಾ ಇದ್ದಾರೆ. ಹಿಂದಿನ I T ಪಾಲಿಸಿನಲ್ಲಿ ಸುಮಾರು ಮೂವತ್ತು ಲಕ್ಷ ಉದ್ಯೋಗವನ್ನು ನಾವು ಸೃಷ್ಟಿ ಮಾಡಿದ್ದೀವಿ.